ಹಾಯ್ ಫ್ರೆಂಡ್ಸ್, ಇವತ್ತು ಸ್ವೀಟ್ ಕಾರ್ನ್ ಮಸಾಲ ಹೇಗೆ ಮಾಡೋದಂತ ನೋಡೋಣ. ಫಸ್ಟು ನೀವು ಒಂದು ಕುಕ್ಕರ್ ತಗೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಜೋಳ ಹಾಕಿ ಸ್ವೀಟ್ ಕಾರ್ನ್ ಸ್ವೀಟ್ ಕಾರ್ನ್ ಸಿಗುತ್ತೆ ಹೊರಗಡೆ, ಸೊ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ನೀಟಾಗಿ ಮುಚ್ಚಿಬಿಟ್ಟು ಒಂದು ಎರಡು ವಿಷಿಲ್ ಬರೋವರೆಗೂ ಬಿಡಿ. ಅದಾದಮೇಲೆ ಸ್ವೀಟ್ ಕಾರ್ನ್ ರೆಡಿ ಆಗುತ್ತೆ. ತುಂಬ ಬಿಸಿ ಇರುತ್ತೆ, ಅದಕ್ಕೆ ಒಂದೊಂದಾಗಿ ನೀಟಾಗಿ ತಗೊಳ್ಳಿ. ನೀವು ಹೊರಗಡೆ ಸ್ವೀಟ್ ಕಾರ್ನ್ ಮಾಡೋದು ನೋಡಿರ್ಬೋದು, ಮಸಾಲ ಸ್ವೀಟ್ ಕಾರ್ನ್ ತುಂಬಾ different types of sweet corns ಬರುತ್ತೆ.
ಮತ್ತು.
ನಾನಿವತ್ತು ಮಸಾಲ ಸ್ವೀಟ್ ಕಾರ್ನ್ ಮಾಡ್ತಾಯಿದ್ದೀನಿ. ಫಸ್ಟು ನೀವು ನೀಟಾಗಿ ಅದನ್ನು ಸುಳ್ಕೋಬೇಕು. ಸುಳ್ಕೊಂಡು ಅದನ್ನು ಒಂದು ಬೌಲಿಗೆ ಹಾಕಿಟ್ಕೊಳ್ಳಿ, ನೀಟಾಗಿ ಸುಳ್ಕೊಳ್ಳಿ. ನಿಮಗೆ ಈಸಿಯಾಗಿ ಸುಲಿಬೇಕು ಅಂದರೆ ಫಸ್ಟ್ ಒಂದು ಲೈನ್ ಪೂರ್ತಿ ಸುಳ್ಕೊಂಡು ಅದಾದಮೇಲೆ ನೀಟಾಗಿ ಸುಳ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ನಾನು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನು ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ. ಅದಾದಮೇಲೆ ನೀವು ಗರಂ ಮಸಾಲ ಹಾಕ್ಬೋದು. ನಾನು ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಇದು ಪೆಪ್ಪರ್ ಪೆಪ್ಪರ್ ಮಸಾಲ ಮತ್ತು ಗರಂ ಮಸಾಲ. ಅದಾದಮೇಲೆ ಸ್ವಲ್ಪ ನಿಂಬೆಹಣ್ಣು ಹಾಕಿ ಅದನ್ನು ನೀಟಾಗಿ ಕಲಿಸ್ಕೋಬೋದು. ನಿಮಗೆ ಬಟರ್ ಬೇಕು ಅಂದರೆ ಬಟರ್ ಹಾಕ್ಕೊಳ್ಳಿ. ನಾನು ಬಟರ್ ತಿನ್ನೋದಿಲ್ಲ, ಅದಕ್ಕೆ ನಾನು ಬಟರ್ ಹಾಕ್ತಿಲ್ಲ. ಬಟರ್ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಬಟರ್ ಹಾಕ್ಕೋಬೋದು ನೀವು, ಬೆಣ್ಣೆ ಹಾಕ್ಕೋಬೋದು. ಬೆಣ್ಣೆನೂ ಹಾಕ್ಕೊಂಡ್ರೆ ಚೆನ್ನಾಗೂ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.